ಯಾಕ್ರಪ್ಪ ಹೆಂಡ ಕುಡ್ದಿರ ಇಲ್ಲ ಬೇರೆ ಏನ್ರ ಕುಡ್ದಿರ? ಹೋಗಿ ಹೋಗಿ ನಮ್ಮ ಸೊಣಕ್ಲಿ ನಿಮ್ಮ ಕಣ್ಣಿಗೆ ಚಂದ ಕಂಡಾಳಂದ್ರ ನೀವು ಬ್ಯಾರೆ ಏನ ಕುಡ್ದಿರ್ ಬಿಡ್ರಿ. ನಮ್ಮ ಸೊಣಕ್ಲಿ ಹೆಂಡದ ಕಣ್ಣಿಗೂ ತೆಳ್ಳಗ್ ಕಾಣ ಮಗಳು. ಶಾಂತಿಯತ್ತ ಕಿರುನೋಟ ಎಸೆದು ಗಾಡಿ ನಿಲ್ಲಿಸಿ ಕೆಳಬಂದ ರಾಮನ ಕಂಡು ಕುಡುಕರ ಹಿಂಡು ನಿಧಾನವಾಗಿ ಹಿಂದೆ ಸರಿದಿತ್ತು. ಹೆದರ್ಬ್ಯಾಡ್ರ, ನಾನೇನ್ ನಿಮ್ ಕೂಡ ಫೈಟ್ ಮಾಡಕ್ ಬಂದಿಲ್ಲ. ನೀವೆಲ್ಲ ಅದೇಟ್ ಬರ್ಗೆಟ್ರಿ ಅಂತ ನೋಡಕ್ ಬಂದನಿ. ಅಲ್ಲಲೇ ಮುದುಕ, ಬಾಯನ್ ಹಲ್ ಬೀಳಾಕ್ ಬಂದವು, ಈ ವಯಸ್ಸ ಬೇಕನ ಇದೆಲ್ಲ ನಿಂಗ? ಅದು ಹಾಳಾಗೋತು, ಹೋಗಿ ಹೋಗಿ ಸೊಣಕ್ಲಿನ ಸಿಕ್ಕಳೇನು ನಿಮ್ಗ? ವ್ಯಂಗ್ಯವಾಡುತ್ತಿದ್ದವನು ಅವರಿಗೆ ಬೈಯುತ್ತಿದ್ದನೋ ಶಾಂತಿಯನ್ನು ಆಡಿಕೊಳ್ಳುತ್ತಿದ್ದನೋ ಆ ಶ್ರೀರಾಮನೇ ಬಲ್ಲ. ಲೇ ರಾಮ, ನೀನೇನ್ ಆಕಿನ್ ಬೇಕಾಗಿ ಮದ್ವೆ ಆಗಿಲ್ಲ ಹೌದಿಲ್? ಮತ್ತ್ಯಾಕ್ ತಲೆ ಕೆಡ್ಸ್ಕೊಂಡಿ? ನಡಿ ಮನಿಗೆ, ಈ ಬಿನ್ನಣ್ಗಿತ್ತಿ ನಮ್ ತಾವ್ ಕಳ್ಸು. ಮಧ್ಯ ವಯಸ್ಸಿನ ವ್ಯಕ್ತಿ ಬಂದು ಶಾಂತಿಯ ಕೈ ಹಿಡಿದೆಳೆಯುತ್ತಲೇ ರಾಮನ ತಮಾಷೆ ಅಲ್ಲೇ ನಿಂತಿತು. ತೆಗಿಲೆ ಕೈನ, ಹಲ್ಲು ಕಚ್ಚಿ ಬಿಗಿ ಹಿಡಿದ. ತೆಗಿಲಿಲ್ಲ ಅಂದ್ರೆ ಏನ್ಲೆ ಮಾಡ್ತಿ? ಊರ್ ಜನ ದೇವದಾಸಿ ಮಾಡ್ಕೊಬೇಕು ಅನ್ಕೊಂಡಿರೋ ಹುಡ್ಗಿನ ಲಗ್ನಾಗಿ ನಿನಗೆ ಇಟೊಂದ್ ಸೊಕ್ಕ? ಇಲ್ಲಿ ನಾವು ಭಾಳ ಮಂದದವಿ, ನೀನು ಒಬ್ಬನ ಇರೋದು ಮರಿಬೇಡ ಎಂದು ತನ್ನ ಕೆಂಪು ಹಲ್ಲು ತೋರಿದವನ ಕೈ ತಿರುಚಿದ ರಾಮ ನಡು ಬೆನ್ನಿಗೆ ತನ್ನ ಪಾದ ಊರಿ ಅವನನ್ನು ನೆಲಕ್ಕೊತ್ತಿದ. ಯವ್ವಾ ಸತ್ನೋ! ಜೋರಾದ ಕೂಗಿಗೆ ಬೆಚ್ಚಿದಳು ಶಾಂತಿ. ಆಕಿ ನನ್ನ ಮಾವನ ಮಗಳದಾಳ. ಆಕಿನ ಅಳಸನು ನಾನ, ನಗ್ಸವನು ನಾನ. ದೇವದಾಸಿ ಅಲ್ಲ, ನನ್ನ ಹೆಂಡ್ರದಳ ಶಾಂತಿ. ಅಬ್ಬರಿಸಿದ ರಾಮನ ಗರ್ಜನೆಗೆ ಎದುರಾಳಿಗಳ ಎಣ್ಣೆಯೇಟು ಅರ್ಧಕ್ಕಿಳಿದಿತ್ತು. ಕೆಲವರಂತೂ ಹಳ್ಳದಿಣ್ಣೆ ಗಮನಿಸದೆ ಆ ಕತ್ತಲಲ್ಲಿ ಓಡಿ ಹೋಗುತ್ತಿದ್ದರು. ಕೈಗೆ ಸಿಕ್ಕವನನ್ನು ಚೆನ್ನಾಗಿ ಚಚ್ಚಿದ ರಾಮ ಕುಡಿದ ನಶೆಯನ್ನು ಸಂಪೂರ್ಣ ಇಳಿಸಿ ಕೈಬಿಟ್ಟಿದ್ದ. ಬಿಟ್ಟ ಕಣ್ಣು ಬಿಟ್ಟಂತೆ ರಾಮನನ್ನೇ ನೋಡುತ್ತಿದ್ದ ಶಾಂತಿಗೆ ಅವನ ಹೊಸ ಅವತಾರ ಕಂಡು ಆಶ್ಚರ್ಯ ತಂದಿತ್ತು. ಬೆದರುಗೊಂಬೆಯಂತೆ ನಿಂತವಳ ಸನಿಹ ಬಂದ ರಾಮ, ತಪ್ಪು ಆ ಕುಡುಕ್ ನನ್ ಮಕ್ಳದಲ್ಲ, ಹೊತ್ತೆರ ಹೊತ್ತ ಓಡಾಡ್ತೀಯಲ್ಲ ನಿಂಗ್ ಬಾಳ ಸೊಕ್ಕಲೆ. ಸಾಲಿ ಬಿಟ್ ಕೂಡ್ಲೆ ಮನಿ ಕಡೆ ಹೋಗ್ಬೇಕು ಅನ್ನೋ ಕಬರಿಲ್ಲೇನ್ ನಿಂಗ? ಊರಾಗಿರೋ ಹುಡ್ಗಿರಿಗೆಲ್ಲ ಪಾಠ ಮಾಡ್ತಿ, ಆಟ ಗೊತ್ತಾಗಲ್ಲ ನಿನ್ಗೆ? ಧ್ವನಿಯೇರಿಸಿ ಬೈದು ಬಿಟ್ಟ ರಾಮ. ಅವನ ಬದಲಾದ ವರ್ತನೆ ಇವನೇನ ತರ್ಲೆ ರಾಮ ಎಂಬಂತಿತ್ತು. ಸಹಾಯ ಮಾಡಿದ್ದಕ್ಕೆ thanks, ನಾನು ಮನೆ ಕಡೆ ಹೋಗ್ತೀನಿ. ಎರಡು ಹೆಜ್ಜೆ ಮುಂದೆ ಇಟ್ಟವಳನ್ನು ಬಲವಾಗಿ ಹಿಡಿದೆಳೆದ ರಾಮ, ಇಲ್ಲಿ ನಿಂತಿರವ ನಾನೇನು ಮನುಷ್ಯರಂಗ್ ಕಾಣಲ್ಲ ನಿನ್ ಕಣ್ಣಿಗೆ? ದಾರಿ ಮುಂದಕ್ಕೆ ಇನ್ನೊಬ್ಬ ಸಿಗ್ತಾನ, ಮತ್ತೆ ಓಡೋಡ್ ಬರುವಂತೆಂತ. ನಿಮ್ಮವನ ನಡಿ ಮನೆಗೆ. ಪುನಃ ಅವಳನ್ನು ಎತ್ತಿ ಗಾಡಿಯಲ್ಲಿ ತನ್ನ ಮುಂದೆ ಕೂರಿಸಿಕೊಂಡವನ ಗಾಡಿ ಮನೆ ಕಡೆ ಮುಖ ಮಾಡಿತು. ತಡವಾಗಿ ಮನೆಗೆ ಬಂದವಳ ಶಾಂತಿ ಕದಡಿಸಲು ಕಾದಿತ್ತು ಮನೆಯಲ್ಲಿ ಸಂಚೊಂದು. ಅಂಗಳಕ್ಕೆ ತಂದು ಗಾಡಿ ನಿಲ್ಲಿಸಿದ ರಾಮ ಅವಳನ್ನು ಅಲ್ಲಿಯೇ ಬಿಟ್ಟು ವಾಪಸ್ ಹೊರಟು ಹೋದ. ತಡವಾಯಿತೆಂಬ ಚಿಂತೆಯಲ್ಲಿದ್ದ ಶಾಂತಿಯೂ ಸಹ ರಾಮನನ್ನು ತಡೆಯಲಿಲ್ಲ. ಆತಂಕದಲ್ಲಿದ್ದ ಬಸಪ್ಪ ದಂಪತಿಗಳು ಅವಳನ್ನು ಕಂಡು ಸಮಾಧಾನದಿಂದ ಮನೆ ಸೇರಿದರೆ, ಅಂಗಳದಿಂದ ಮನೆಯತ್ತ ಬರುವ ಶಾಂತಿಯನ್ನು ನೋಡಿದ ಸುಚಿತ್ರ ತನ್ನ ಕಣ್ಣು ಸಂಕುಚಿಸಿ ತನ್ನಕ್ಕನ ಮುಂದೆ ನಾಲಿಗೆ ಹರಿಬಿಟ್ಟಳು.
ನೋಡಕ್ಕ ನೋಡು, ಹೆಣ್ಮಕ್ಳು ಮನಿ ಬರೋ ಹೊತ್ತೇನಿದು? ಸಾಲ್ಯಾಗ ಸಿಕ್ ಸಿಕ್ಕರ್ ಕೂಡ ಲಲ್ಲೆ ಹೊಡ್ಕೊಂಡ್ ನಿಂತಿರ್ತಾಳಂತ. ಆ ಕಮಲಿನ ಲಗ್ನಗ ಹುಡುಗದನಲ್ಲ, ಅವನ್ ಕೂಡ ಓಡಾಡ್ತಾಳಂತ. ಈಗ ನೋಡು, ಕತ್ಲಾದ ಮ್ಯಾಲ್ ಮನಿ ಕಡೆ ಬಂದಾಳ. ನೀ ಏನ ಹೇಳಕ್ಕ, ಈಕಿ ನಿಮಗೆ ಮಾತ್ರ ಅಲ್ಲ, ರಾಮಣ್ಣಂಗೂ ಮೋಸ ಮಾಡಕತ್ತಾಳ. ಮೊದಲೇ ಹಿತ್ತಾಳೆ ಕಿವಿಯವಳು ಸುಜಾತ. ಯಾರು ಬಡಿದರೂ ಸದ್ದಾಗುವಂಥದ್ದು. ಮಗನಿಗೆ ಮೋಸವೆಂದ ತಕ್ಷಣ ನಂಬಿಯೇ ಬಿಟ್ಟಳು ತಂಗಿಯ ಮಾತನ್ನು. ಒಳಕಾಲಿಟ್ಟ ಶಾಂತಿಯ ಹೆಬ್ಬೆರಳಿಗೆ ಬಡಿಯಿತು ಸುಜಾತ ಬೀಸಿದ್ದ ಪೊರಕೆ. ಅದಾಗಲೇ ಚಿಂತೆಯಲ್ಲಿ ಮುಳುಗಿದ್ದ ಶಾಂತಿ ಅತ್ತೆಯ ವರ್ತನೆ ಕಂಡು ಬೆಚ್ಚಿ ಹೋದಳು. ಏನ ಮಿಟುಕ್ಲಾಡಿ, ಇದೇನ್ ಮನಿ ಅನ್ಕಂಡಿಯ ಬ್ಯಾರೆ ಏನ್ರ ಅನ್ಕಂಡಿಯ? ಟೈಮ್ ಏಟಾಗೈತ್ ನೋಡ್ಲೇ ಬೇಬರ್ಸಿ. ನೀನೇನ್ ಸಾಲಿಗೆ ಹೋಕಿಯ ಯಾವನ್ ಕುಡ್ರ ಮಕನಕ್ ಹೋಕಿಯ? ನಿನ್ನ ಮಾವ ಸದ್ರ ಕೊಟ್ಟನಂತ ಹೆಂಗ್ ಬೇಕ್ ಹಂಗ ಆಡ್ತೀಯನ್ಲೇ? ಇವತ್ತು ಒಂದ್ರಾಗ ಎರಡು ತೀರ್ಮಾನ ಆಗಕ್ಕ ಬೇಕು. ನಿನ್ನಂತ ಮಾನ್ಗೇಡ್ ಸೊಸಿ ಬೇಕಾಗಿಲ್ಲ ನಂಗ. ನೀನಾಗ ನೀನ ಈ ಮನಿ ಬಿಟ್ಟು ಹೋದ್ರ ಒಳ್ಳೇದು, ಇಲ್ಲ ನಾನ ಹೊಡೆದು ಓಡಿಸ್ಲ. ಅಬ್ಬರಿಸಿದ ಸುಜಾತಳ ಕಂಗಳು ಕೋಪಕ್ಕೆ ಕೆಂಪಾಗಿದ್ದವು. ಅವಳ ಮಿತಿಮೀರಿದ ವರ್ತನೆಗೆ ಬೆದರಿ ಹೋದಳು ಶಾಂತಿ. ಆಡಿದ ಒಂದೊಂದು ಮಾತು ಸಹ ಅವಳನ್ನು ಕತ್ತಿಯಂತೆ ಇರಿದವು. ಕಾಮುಕರ ಕೈಯಿಂದ ಬಚಾವಾಗಿ ಬಂದವಳಿಗೆ ಸಿಕ್ಕ ಪಟ್ಟ ಅದಕ್ಕಿಂತ ಕೀಳಾಗಿತ್ತು. ಯಾರಿಲ್ಲದ ಮನೆಯಲ್ಲಿ ಹೆಂಗಳೆಯರು ನ್ಯಾಲಿಗೆ ಹರಿಬಿಟ್ಟಿದ್ದರು. ಅಂತಹ ಅಸಹ್ಯ ಮಾತುಗಳನ್ನು ಕೇಳಿದ ಶಾಂತಿಯ ಮನಸ್ಸು ಕಲ್ಲಾಯಿತು. ನಾನೇ ಹೋಗ್ತೀನಿ, ನೀವೇನು ತೊಂದರೆ ತಗೊಳ್ಳೋದು ಬೇಡ. ಮಾವ ವಹಿಸಿದ ಕೆಲಸ ಮುಗಿದ ತಕ್ಷಣ ಹೊರಟು ಬಿಡ್ತೀನಿ. ಇಲ್ಲೇ ಇರೋ ಮನ್ಸು ನನಗೂ ಇಲ್ಲ. ಹಾಗಂತ ತಕ್ಷಣ ಹೊರಟ್ರೆ ಆ ಆರೋಪ ನನ್ನ ಮೇಲೆ ಬರುತ್ತೆ ಎಂದವಳು ನೆಲಕ್ಕೆ ಬಿದ್ದ ಪೊರಕೆ ಸೈಡಿಗಿಟ್ಟು ಒಳನಡೆದಳು. ಕೋಪದಲ್ಲಿ ಬುಸುಗುಡುತ್ತಿದ್ದ ಸುಜಾತಳಿಗೆ ಅಷ್ಟೇನೂ ಸಮಾಧಾನವಾದಂತೆ ಕಾಣಲಿಲ್ಲ. ಶಾಂತಿ ಬರುವುದು ತಡವಾದರೂ ಕೆಲಸವನ್ನೇನು ಬೈದವರು ಮಾಡಿಟ್ಟಿರಲಿಲ್ಲ. ಎಲ್ಲ ಕೆಲಸಗಳು ಹಾಗೆಯೇ ಕುಳಿತಿದ್ದವು. ಮಾವ ಬರುವುದರೊಳಗೆ ಎಲ್ಲವನ್ನೂ ಮುಗಿಸಲೇಬೇಕಿತ್ತವಳು. ಪಟಪಟನೆ ಮುಖಕ್ಕೆ ನೀರೆರಚಿಕೊಂಡು ಬಂದವಳು ಅನ್ನಕ್ಕಿಟ್ಟು ಸಾಂಬಾರಿಗೆ ಮಸಾಲೆ ಅಣಿ ಮಾಡಿಕೊಂಡು ಕೈಲೊಂದು ಚಿಮಣಿ ಹಿಡಿದು ರುಬ್ಬಲು ದುಂಡಿ ಬಳಿ ಹೋದಳು. ಅತ್ತೆ ಮಾತಿಗೆ ನೊಂದ ಮನಸ್ಸು ಕುಳಿತಲ್ಲೇ ದುಃಖಿಸುತ್ತಿತ್ತು. ಎಲ್ಲರನ್ನೂ ಎಲ್ಲವನ್ನೂ ಎದುರಿಸಿ ಹೆದರದೆ ಬದುಕಿದೆ. ಆದರೆ ಮದುವೆ ಎಂಬ ಬಂಧನದೊಳಗೆ ಬಂದಿಯಾದ ಮೇಲೆ ಎಲ್ಲವನ್ನೂ ಸಹಿಸಬೇಕಿದೆ. ಅತ್ತೆ ಸಾವಿರ ಅಂದರೂ ಅದು ತಪ್ಪಾಗಿ ಕಾಣುವುದಿಲ್ಲ. ಅದೇ ಸೊಸೆ ಒಂದು ಮಾತು ಎದುರುತ್ತರ ಕೊಡಲಿ, ರಣರಂಗವಾಗುತ್ತದೆ ಮನೆ. ನೋವಾಗಿತ್ತವಳಿಗೆ. ಜೀವನ ಜಿಗುಪ್ಸೆ ಹುಟ್ಟಿಸಿತ್ತು. ಗಂಡನೆನಿಸಿಕೊಂಡವನು ಹೆಸರಿಗೆ ಮಾತ್ರ ಗಂಡ. ಎಲ್ಲ ವಿಷಯದಲ್ಲೂ ಬೇಜವಾಬ್ದಾರಿ. ದಿನವೂ ಚುಚ್ಚುವ ಅತ್ತೆ ಮಾತು, ಅದಕ್ಕೆ ಕುಮ್ಮಕ್ಕು ಕೊಡುವ ಅವಳ ತವರು ಸಾಕಾಗಿತ್ತವಳಿಗೆ. ದುಂಡಿ ತಿರುವುತ್ತಾ ತನ್ನದೇ ಯೋಚನೆಯಲ್ಲಿ ಮುಳುಗಿದ್ದಳು. ಎಚ್ಚರಿಸಿತು ಶಾಂತಿ ಎಂಬ ಧ್ವನಿ. ಅಪ್ಪ ಉದ್ಗರಿಸಿ ತಿರುಗಿ ನೋಡಿದಳು. ಕಣ್ಣು ಹನಿಗಳು ಪಟಪಟನೆ ನೆಲಕ್ಕುರುಳಿದವು. ಚಿಮಣಿ ಬೆಳಕಲ್ಲಿ ಅದು ಬಸಪ್ಪನ ಕಣ್ಣಿಗೆ ಕಾಣಲಿಲ್ಲ. ಏನವ್ವ ಅದು ಗಲಾಟಿ? ಎಲ್ಲ ಸಸುತ್ರ ಐತಿಲ್ಲ? ನಿಮ್ಮತ್ತಿ ಯಾಕ ಭಾಳ ಮಾತಾಡ್ತಿದ್ಲು, ಅದಕ್ಕೆ ಹೇಳ್ದೆ. ಮನಸ್ಸು ತಡೆಯಲಿಲ್ಲವೆಂದು ಅವರ ಮಾತಿನಲ್ಲೇ ತಿಳಿಯುತ್ತಿತ್ತು. ಮುಂದೊಂದು ದಿನ.
ನಾನು ಈ ಮನೆ ತೊರೆದು ಪುನಃ ತವರು ಸೇರಿದಾಗ ಅಪ್ಪನಿಗಾಗುವ ನೋವು ನೆನೆದವಳ ದುಃಖ ದುಪ್ಪಟ್ಟಾಯಿತು. ಮಸಾಲೆಗೆ ಹಾಕಿಕೊಳ್ಳಲು ತಂದಿದ್ದ ನೀರನ್ನು ಘಟಘಟನೆ ಕುಡಿದು ದುಃಖ ಮರೆಮಾಚಿದವಳು, ಏನಿಲ್ಲಪ್ಪ, ಹಿಂಗೆ ಸುಮ್ಮನೆ ಮಾತಾಯ್ತಷ್ಟೆ, ನೀನು ಹೋಗು ಉಂಡು ಮಲ್ಕೊ ಎಂದವಳು ಮಸಾಲೆಯನ್ನು ತಟ್ಟೆಗೆ ತೆಗೆದುಕೊಂಡು ಮನೆಯತ್ತ ಓಡಿದಳು. ಅಡುಗೆ ಮುಗಿದಿತ್ತು. ನಾಗಪ್ಪನ ಆಗಮನವೂ ಆಗಿತ್ತು. ಆದರೆ ರಾಮ ಮಾತ್ರ ಇನ್ನೂ ಮನೆ ಕಡೆ ಸುಳಿದಿರಲಿಲ್ಲ. ನಾಳೆ ಶಾಲೆಗೆ ಬೇಗ ಹೋಗುವುದಿದೆ ಎಂದು ಮಾವನಿಗೆ ಊಟ ಬಡಿಸಿದ ಶಾಂತಿ ಎಲ್ಲ ಮುಚ್ಚಿಟ್ಟು ಸೀದಾ ಮಲಗಲು ಹೋದಳು. ಗಡದ್ದಾಗಿ ತಿಂದಿದ್ದ ಹೆಂಗಸರು ಮನೆ ಮಗನ ದಾರಿ ಕಾಯುವ ಗೋಜಿಗೆ ಹೋಗಲಿಲ್ಲ. ಮನೆಯ ಮುಂಬಾಗಿಲು ರಾಮನಿಗಾಗಿ ತೆರೆದಿಟ್ಟ ಶಾಂತಿ ಮಲಗಲು ಹೋದರೆ ನಿದ್ದೆಗೂ ಅವಳು ಬೇಡವಾಗಿತ್ತು. ಯಾಕೋ ಆ ಮನೆಯೇ ಹಿಂಸೆ ಅನ್ನಿಸುತ್ತಿತ್ತು. ಹಚ್ಚಿದ ದೀಪವನ್ನು ಹಿತ್ತಲ ಬಾಗಿಲಿನ ಮೇಲಿರಿಸಿ ಸೀದಾ ಕೊಟ್ಟಿಗೆ ಬಳಿ ಹೋಗಿ ಕುಳಿತುಬಿಟ್ಟಳು. ದನಗಳಿಗೂ ಸಹ ನಿದ್ದೆ ಬರುವ ಹೊತ್ತೆಂಬಂತೆ ಪ್ರಶಾಂತವಾಗಿತ್ತು ಕೊಟ್ಟಿಗೆ. ಬೀಸುವ ಗಾಳಿಗೆ ಚಳಿ ಆವರಿಸುತ್ತಿದ್ದರೂ ಧೃತಿಗೆಡದ ದೇಹ ಅವಳದು. ತನ್ನದೇ ಯೋಚನೆಯಲ್ಲಿತ್ತು ಮನಸ್ಸು. ಯೋಚಿಸಿದಷ್ಟು ದುಃಖ ಹೆಚ್ಚುತ್ತಲೇ ಇತ್ತು ವಿನಃ ಕಡಿಮೆಯಾಗುತ್ತಿರಲಿಲ್ಲ. ನಿಯತ್ತಾಗಿರುವ ಹೆಣ್ಣು ಮಕ್ಕಳಿಗೆ ಈ ಸಮಾಜ ಕೊಡುವ ಮರ್ಯಾದೆ ಇದೆಯೇ? ನಮ್ಮವರೇ ನಮ್ಮನ್ನು ನಂಬದಿದ್ದ ಮೇಲೆ ಹೊರಗಿನವರಿಂದ ಆ ನಂಬಿಕೆಯನ್ನು ನಿರೀಕ್ಷಿಸಬಾರದು. ಹಿಂದೆ ವಿಧವೆ ವಿಧವೆ ಎಂದರು ಇದೇ ಜನಗಳು. ಕೇಳಿ ಕೇಳಿ ಸಾಕಾದ ಮಾವ ಅದಕ್ಕೆ ಮುಕ್ತಿ ಕೊಡಿಸಿದರು. ಆದರೆ ಈಗ ನನ್ನನ್ನು ಇನ್ನೊಂದು ಗುಂಪಿಗೆ ಸೇರಿಸಿಬಿಟ್ಟರು ಈ ಮನೆಯ ದೊಡ್ಡವರು. ಸೆರಗು ಬಾಯಿಗೊತ್ತಿಕೊಂಡು ಜೋರಾಗಿ ಅತ್ತುಬಿಟ್ಟಳು ಶಾಂತಿ. ಅವಳ ದುಃಖದ ಅಳಲು ಕೇಳಲು ಅಲ್ಲಾರೂ ಇರಲಿಲ್ಲ. ಬಿಕ್ಕಳಿಸುವ ಸದ್ದಿಗೆ ಕೊಟ್ಟಿಗೆಯಲ್ಲಿದ್ದ ಹಸುಗಳು ಕಾರಣ ಕೇಳಿದಂತೆ ತಮ್ಮ ಉಸಿರಾಟದ ವೇಗ ಹೆಚ್ಚಿಸಿದವು. ತನ್ನ ಬದುಕು ನೆನೆ ನೆನೆದು ದುಃಖಿಸುತ್ತಿದ್ದ ಹುಡುಗಿಯ ಭುಜ ಸ್ಪರ್ಶಿಸಿತು ಒಂದು ಕೈ. ಹೌಹಾರಿದವಳು ಇನ್ನೇನು ಕೂಗಬೇಕು. ಮಾವನ್ ಮಗಳ ಎಂದಿತು ಅತ್ತ ಕಡೆಯ ಪರಿಚಿತ ಧ್ವನಿ. ರಾಮ ಉದ್ಗರಿಸಿದವಳು ಪಟಪಟನೆ ಸೆರಗಲ್ಲಿ ತನ್ನ ಕಣ್ಣೊರೆಸಿಕೊಂಡು ಮೇಲೆದ್ದಳು. ಅವನು ಹುಬ್ಬುಗಂಟಿಕ್ಕಿ ಅವಳನ್ನೇ ನೋಡುತ್ತಿದ್ದ. ಬಾ ಊಟ ಬಡಿಸ್ತೀನಿ, ಹೊತ್ತಾಯ್ತು. ಹೊರಟವಳ ಕೈ ಹಿಡಿದ ರಾಮ ಅವಳನ್ನು ತುಸು ಸನಿಹಕ್ಕೆಳೆದುಕೊಂಡ. ಉಣ್ಣೋದಿರ್ಲಿ, ನೀನ್ಯಾಕೆ ಇಲ್ಲಿ ಕುಂತಿದ್ದಿ? ಹೊಯ್ಕೆನಕತ್ತಿ? ಯಾರೇನಂದ್ರ ನಿಂಗ? ಗಂಭೀರನಾಗಿದ್ದ ಅವನು. ಯಾಕಿಲ್ಲ, ಕೈ ಬಿಡು, ಹೊತ್ತಾಯ್ತು, ಊಟ ಮಾಡಿ ಮಲ್ಗು. ಅವನ ಹಿಡಿತದಲ್ಲಿರುವ ತನ್ನ ತೋಳನ್ನು ಬಿಡಿಸಿಕೊಳ್ಳಲು ಯತ್ನಿಸುತ್ತಿದ್ದ ಹುಡುಗಿ ತಲೆ ತಗ್ಗಿಸಿತು. ಕಹಳೆ ಊದಿದರೆ ಸಾಕು ದಂಡೆತ್ತಿ ಬರುವ ಶಾಂತಿ ಮೌನವಾಗಿರುವುದು ಅವನಲ್ಲಿ ಅನುಮಾನ ಹುಟ್ಟಿಹಾಕಿತು. ಸಾಲಿಂದ ಬರೋ ತಡಾಗೇತಿ ಅಂತ ನಮ್ಮವ್ವ ಏನ್ರ ಅಂದ್ಲ? ಕಣ್ಣು ಸಂಕುಚಿಸಿ ಅವಳನ್ನೇ ನೋಡಿದವನು ಪ್ರತ್ಯುತ್ತರದ ನಿರೀಕ್ಷೆಯಲ್ಲಿದ್ದ. ತಂದೆ ಪ್ರಶ್ನಿಸಿದಾಗ ತಡೆದಿದ್ದ ದುಃಖ ಗಂಡ ಪ್ರಶ್ನಿಸಿದಾಗ ತಡೆಯಲಾಗಲಿಲ್ಲ. ಜೋರಾಗಿ ಅಳಲು ಪ್ರಾರಂಭಿಸಿದವಳು ಅವನೆದೆಗೆ ಹಣೆ ಒತ್ತಿದಳು. ಅತ್ತ ಹೆದರಿ ಹೋದ ರಾಮ. ಯವ್ವಾ ಎಲ್ಲವ್ವಾ ಎಂದುದ್ಗರಿಸಿದ ಶಾಂತಿ, ಏನಾತ್ಲೆ ನಿಂಗ? ಗಾಬರಿಯಲ್ಲಿದ್ದವನ ಕೈಗಳು ಅವಳನ್ನು ಬಳಸಿ ಹಿಡಿದವು. ಅವಳನ್ನು ಹಂಗಿಸಿ ಅಳಿಸುವವನಿಗೆ ಮೊದಲ ಬಾರಿ ಅವಳ ಅಳು ಸಹಿಸಲು ಕಷ್ಟವಾಯಿತು.
ನಾನೇನೂ ಅಂದಿಲ್ಲ, ಆದ್ರೂ ಯಾಕೆ ಅಳಕತ್ತಿ? ಮತ್ತೊಮ್ಮೆ ಪ್ರಶ್ನಿಸಿದ. ತಾನೇನಾದರೂ ತಪ್ಪಾಗಿ ಮಾತನಾಡಿರಬಹುದೇ ಎಂಬ ಅನುಮಾನದಲ್ಲಿ. ಬಿಕ್ಕಿ ಬಿಕ್ಕಿ ಅಳುವ ಶಾಂತಿ ಅವನಿಗೇನೆಂದು ಉತ್ತರಿಸಿಯಾಳು? ಬಹಳ ಹೊತ್ತು ಅತ್ತಿರುವುದರಿಂದಲೋ ಖಾಲಿ ಹೊಟ್ಟೆಯಿಂದಲೋ ನಿಧಾನವಾಗಿ ಅವನ ತೋಳಿಂದ ಜಾರಿ ನೆಲ ಸೇರುತ್ತಿದ್ದ ಮಡದಿಯನ್ನು ತಕ್ಷಣ ಮೇಲೆಳೆದುಕೊಂಡ ರಾಮ, ಲೇ ಶಾಂತಿ ಏನಾತ್ಲೇ ಎನ್ನುತ್ತಲೇ ಬಿಗಿಯಾಗಿ ಹಿಡಿದ. ಇನ್ನವಳಿಗೆ ನಿಲ್ಲಲಾಗದು ಎಂದರಿತವನು ವಿಧಿಯಿಲ್ಲದೆ ತೋಳಲ್ಲೆತ್ತಿಕೊಂಡ. ತನ್ನ ಪುಟ್ಟ ಮಂಚದ ಮೇಲೆ ಶಾಂತಿಯನ್ನು ಮಲಗಿಸಿದ ರಾಮನಿಗೆ ಅವಳಿಗೆ ಏನಾಗಿದೆ ಎಂಬುದೇ ಚಿಂತೆ. ಆ ತಿರ್ಬೋಕಿ ನನ್ನ ಮಕ್ಳು ಮತ್ತೇನ್ರ ಕಾಟ ಕೊಟ್ಟಾರೇನು? ಅದೆಂಗಾಕತಿ? ನಾ ಮನಿ ಮಠ ಬಿಟ್ಟು ಹೋಗೀನಿ. ಮನ್ಯಾಗ ಏನ ಅಂದಾರ ಆಕಿಗೆ. ನ್ಯಾಯ ಗೀಯ ಮಾಡಿದ್ರ ಅತ್ತೆವು ವಿಷಯ ತಿಳಿದಿರ್ತತಿ, ಹೋಗಿ ಕೇಳ್ಕೆಂದ ಬಂದ್ಬಿಡಣ. ಮೇಲೆದ್ದು ಪಂಚೆ ಕಟ್ಟಿಕೊಂಡವನು ತನಗರಿವಿಲ್ಲದೆ ಮಡದಿ ದುಃಖಕ್ಕೆ ಕಾರಣ ಹುಡುಕುವ ಜವಾಬ್ದಾರಿ ತಂದುಕೊಂಡಿದ್ದ. ನಿಂಗೆ ಜವಾಬ್ದಾರಿನೇ ಇಲ್ಲ ರಾಮ ಎಂದು ಬೈಯುವವಳು ಅವನ ಈ ಅವತಾರ ನೋಡಲು ಎಚ್ಚರವಿರಲಿಲ್ಲ. ಅತ್ತ ಹೊಸಲು ತಡಾಯ್ದು ಬಂದ ರಾಮ ಅತ್ತಿತ್ತ ಕಣ್ಣಾಡಿಸಿ ಅಂಗಳ ದಾಟಿ ಸಾವಿತ್ರಿ ಮನೆ ಗೇಟು ತಲುಪುವ ಮುನ್ನ ಸಿಕ್ಕಿದ್ದನೊಬ್ಬ ಗೆಳೆಯ. ಲೇ ದೋಸ್ತ, ನೀ ಹೇಳಿದ್ದೆಲ್ಲ ಹುಡುಗಿ, ಆಕಿ ಹೆಸರೇನ? ಕಮಲಿ. ಆಕಿ ಲಗ್ನ ಇದ ಊರಾಗ ಇಟ್ಕಂದಾರಂತ. ಇಲ್ಲೇ ಕೇರಿ ನಡುವ ಐತಲ್ಲ ಬಸವಣ್ಣನ ಗುಡಿ, ಅಲ್ಲೇ ಮದುವೆ ಮಾಡ್ತಾರಂತ. ಲಗ್ನ ನಿಲ್ಸ್ಬೇಕು ಅಂತಿದ್ಯಲ್ಲ, ನೋಡು ಏನ್ ಮಾಡ್ತೀಯ. ಕಿವಿ ಊದಿ ಹೋದ ಗೆಳೆಯ ರಾಮನ ಮನಸ್ಸನ್ನು ಮತ್ತೊಂದೆಡೆ ವಾಲಿಸಿಬಿಟ್ಟಿದ್ದ. ಮನದಲ್ಲೇ ಏನೋ ಲೆಕ್ಕಾಚಾರ ಹಾಕಿದ ರಾಮ ಸಾವಿತ್ರಿ ಮನೆ ದೀಪ ಆರಿರುವುದು ಕಂಡು ಪುನಃ ಮನೆ ಕಡೆ ನಡೆದ. ಹೊರಬರುವಾಗ ತಲೆಯಲ್ಲಿ ಶಾಂತಿ ಇದ್ದರೆ ಒಳಹೋಗುವಾಗ ಕಮಲಿ ಇದ್ದಳು. ನನ್ನ ಹೆಬ್ಬೆಟ್ಟಂದಾಳ, ಈ ಜನ್ಮಕ್ಕೆ ಆಕಿಗೆ ಮದುವಿನ ಆಗ್ಬಾರ್ದು, ಹಂಗೇನ್ರ ಮಾಡ್ಬೇಕು. ಲೆಕ್ಕಾಚಾರದೊಂದಿಗೆ ಕೋಣೆ ಹೊಕ್ಕವನು ತನ್ನ ಮಂಚದ ಮೇಲೆ ಮಲಗಿರುವ ಶಾಂತಿಯನ್ನು ಕಂಡಾಗ ವಾಸ್ತವಕ್ಕೆ ಬಂದಿದ್ದ.